ವೇದಿಕೆ ಕಡೆಯಿಂದ ಹೂಗುಚ್ಛವನ್ನು ಕೊಟ್ಟು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಹಾಗೂ ನಮ್ಮ ಸರ್ ಅವರಿಗೆ ಪ್ರೀತಿಯ ಸ್ವಾಗತವನ್ನ ಈಗ ಹೂಗುಚ್ಛವನ್ನು ಕೊಡೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ನಮ್ಮ ಹೂಗುಚ್ಛವನ್ನು ಕೊಟ್ಟು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹೂಗುಚ್ಛವನ್ನ ನೀಡುವ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರಬೇಕು. ಹಾಗೂ ನಾವು ಕೊಡ್ತಾ ಇದ್ದೀವಿ. ತಿಪ್ಪೇಸ್ವಾಮಿಯವರಿಂದ ಹೂಗುಚ್ಛವನ್ನು ಕೊಡೋದ್ರ ಮೂಲಕ, ತಿಪ್ಪೇಸ್ವಾಮಿಯವರು ಹೂಗುಚ್ಛ ಕೊಡೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಧನ್ಯವಾದ. ನಮ್ಮ ಭಾರತೀಯ ಪರಂಪರೆಯಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಮೃತ್ಯೋರ್ಮ ಅಮೃತಂಗಮಯ ದೀಪವನ್ನ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಜೋರಾದಂತಹ ಚಪ್ಪಾಳೆ ಮೂಲಕ ನಿಮ್ಮ ಕಡೆಗೆ, ಅಸತ್ಯದಿಂದ ಸತ್ಯದ ಕಡೆಗೆ, ಮೃತ್ಯುವಿನಿಂದ ಮೃತತ್ವದ ಕಡೆಗೆ ನಮ್ಮನ್ನೆಲ್ಲ ಮುನ್ನಡೆಸುವಂತೆ ದೀಪದ ಪ್ರಖರತೆ ಬರ್ತಾ ಇದೆ. ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಆಯಿಲಿಂದ ಬೆಳಗ್ತಾ ಇದೆ. ನಮ್ಮ ಕೃಪಾ ದೀಪಂ ಆಯಿಲ್ನ ಹಚ್ಚುವುದರ ಮೂಲಕ ದೀಪವನ್ನು ಬೆಳಗಿಸ್ತಾ ಇದ್ದಾರೆ. ಜೋರಾದಂತಹ ಚಪ್ಪಾಳೆ ನಿಮ್ಮ Freedom ಆಯಿಲ್ನ ಕೃಪಾ ದೀಪಂ ಆಯಿಲ್ನಿಂದ ಬಹಳಷ್ಟು ಅದ್ಭುತವಾಗಿ ಕಾಣುವಂತಹ, ಮನೆಯಲ್ಲಿ ಶಾಂತಿಯನ್ನು ನೆಲೆಸುವಂತಹ, ಆಧ್ಯಾತ್ಮಿಕವಾದ ಸ್ಪರ್ಶವನ್ನ ನೀಡುವಂತಹ, ಮನೆಯಲ್ಲಿ ನೆಮ್ಮದಿಯನ್ನು ಕೊಡುವಂತಹ ಕೃಪಾ ದೀಪಂ ಆಯಿಲ್ ಅನ್ನ ಬಳಸಿ ಇವತ್ತು ಸುಂದರವಾದಂತಹ ದೀಪವನ್ನ ಬೆಳಗಿಸುವ ತುಂಬ ಹೃದಯದ ಧನ್ಯವಾದಗಳು. ಹೆಚ್ಚಿನ ಮಾಹಿತಿಯನ್ನು ಸದಾನಂದ ಹೆಗಡೆ ಸರ್ ಅವರಿಗೆ ನಿಮ್ಮೆಲ್ಲರ ಜೋರ.
ಅಂತಿಮವಾಗಿ ಬೆಂಗಳೂರಿನಲ್ಲಿ ನಿಮ್ಮನ್ನೆಲ್ಲ ನಾವು ಒಂದು ಸ್ಪರ್ಧೆ ರೀತಿಯಲ್ಲಿ ಮಾಡಿ, ಅಲ್ಲಿ ಸ್ವಲ್ಪ ಲೈವ್ ಆಗಿರುತ್ತಂತೆ, ಒಂದು ಹೊಸ ರೀತಿಯಲ್ಲಿ ಅಡಿಗೆ ಅನ್ನುವಂತಹ ಕಾನ್ಸೆಪ್ಟಿಗೆ ನಾವು ವೇದಿಕೆ ಕೊಡ್ತಾ ಇದ್ದೀವಿ. ಸುದ್ದಿ ಬರೆಯೋದ್ರ ಜೊತೆಗೆ ಇತ್ತೀಚೆಗೆ ವಿಶೇಷವಾಗಿ ಕೊರೋನಾ ಬಳಿಕ ಸಾಮಾನ್ಯವಾಗಿ ಯೂಟ್ಯೂಬ್ ಅನ್ನುವಂಥದ್ದು ನಮ್ಮೆಲ್ಲ ತಾಯಂದಿರಿಗೆ ಅಡಿಗೆಯ ಹೊಸ ಪ್ರಯೋಗವನ್ನು ಮಾಡಲಿಕ್ಕೆ ಕಾರಣ ಇರ್ಬೋದು. ಆದರೆ ಆದರೆ ತಾಯಂದಿರ ಕಾಳಜಿ ಇತ್ತೀಚಿನದಲ್ಲ. ನನ್ನ ತಾಯಿ ಇರ್ಬೋದು, ನಮ್ಮ ಅಜ್ಜಿ ಇರ್ಬೋದು, ನೀವೆಲ್ಲರ ಅಜ್ಜಿ ಇರ್ಬೋದು, ಅವರೆಲ್ಲ ಕಾಳಜಿಯಿಂದಲೇ ನಾವೆಲ್ಲ ಇವತ್ತು ಇಲ್ಲಿ ನಿಂತ್ಕೊಳ್ಳಿಕ್ಕೆ ಸಾಧ್ಯ ಆಗಿರುವಂತಹದ್ದು. ವಿಶೇಷವಾಗಿ ಈ ಕರ್ನಾಟಕ ಸ್ವಾಗತದಲ್ಲಿ ಕಳೆದ ಎಡಿಷನ್ ಅಂದರೆ ಮಕ್ಕಳಿಗೆ ಏನು ಟಿಫನ್ ಮಾಡಬೇಕು ಅನ್ನುವಂಥದ್ದು ಚಾಲೆಂಜ್ ಅಲ್ವಾ? ಮಕ್ಕಳು ಆ ಫುಡ್ಡನ್ನು ತಿಂದೆ ಬಂದ್ಬಿಟ್ರೆ ಎಷ್ಟು ತ್ರಾಸಾಗ್ತದಲ್ವ ನಮಗೆ. ಹಾಗೆ ಆ ಮಕ್ಕಳು ಒಂದು ರೀತಿ ಟೇಸ್ಟ್ ಇರ್ಬೋದು, ನೋಡೋ ವಿಚಾರ ಇರ್ಬೋದು, ಆಮೇಲೆ ಹೆಲ್ದಿ ಇರ್ಬೋದು, ಇಂಥದ್ದನ್ನೆಲ್ಲ ಒಂದು ಅಂದಾಜಿಟ್ಕೊಂಡು ಮಾಡುವಂತಹದ್ದು ಕೂಡ ಈ ಸ್ಪರ್ಧೆ ಭಾಗ ಆಗಿದೆ. ಹಾಗಾಗಿ ಈ.
ನಮ್ಮ ಈ ಕಾರ್ಯಕ್ರಮಕ್ಕೆ Freedom ಆಯಿಲ್ ಇರ್ಬೋದು, ಎಕ್ಸೋದವ್ರು ಇರ್ಬೋದು, ವಿಜಯ ಕರ್ನಾಟಕ ವಿಶೇಷವಾಗಿ ನಿಮಗೆಲ್ಲ ಒಂದು ರಿಕಗ್ನಿಷನ್ ಮಾಡುತ್ತೆ. ನೀವೆಲ್ಲರೂ ಕೂಡ ಭಾಗವಹಿಸೋದು ತುಂಬ ಮುಖ್ಯ. ಹಾಗೆ ಯಾರ್ಯಾರು ಯಾವ್ಯಾವ ಟೈಪಿನ ಅಡುಗೆ ಮಾಡ್ತಾರೆ ಅನ್ನುವಂತಹದ್ದನ್ನು ನಾವಿಲ್ಲಿ ಬಂದು ನೋಡಲಿಕ್ಕೆ ನಮಗೆ ನಿಮಗೆಲ್ಲರೂ ಅವಕಾಶ ಆಗಿರುವಂತಹ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮ್ಮನ್ನೆಲ್ಲ ಸ್ವಾಗತ ಮಾಡಿ ನಿಮ್ಗೆ ಜಾಸ್ತಿ ಹೊತ್ತು ಮಾತಾಡೋಕ್ಕೆ ಅವಕಾಶ.
ನಮ್ಮ ವಿ ಕೆ ವಿಜಯ ಕರ್ನಾಟಕದಲ್ಲಿ ವಿ ಕೆ ಕರ್ನಾಟಕ ಸ್ವಾದ ಎರಡ್ ಸಾವಿರದ ಇಪ್ಪತ್ತೈದರ ಕರ್ನಾಟಕ ಕ್ವೀನ್ ಪಾಕ ಪ್ರವೀಣೆ ಎಂಬ ಅದ್ಭುತವಾದಂತಹ ಕಿರೀಟವನ್ನು ನಾವು ಅವರಿಗೆ ಕೊಡ್ತೇವೆ. ಎರಡ್ ಸಾವಿರದ ಇಪ್ಪತ್ತೈದರ ಪಾಕ ಪ್ರವೀಣೆ ಕಿರೀಟವನ್ನ ಯಾರು ಪಡ್ಕೊಳ್ಬಹುದು ಗೊತ್ತಿಲ್ಲ. ಇದೇ ಪುಣ್ಯದ ನೆಲವಾಗಿರುವಂತಹ ನಿಮ್ಮಲ್ಲಿಯೇ ಪ್ರಥಮ ದ್ವಿತೀಯ ಸ್ಥಾನ ಪಡುವಂತಹ ಅದೃಷ್ಟವಂತರಿರ್ಬೋದು. ತಮಗೆ ಶುಭವಾಗಲಿ. ನೋಡೋಣ, ಪ್ರಶಸ್ತಿಗಿಂತ ದೊಡ್ಡದಾಗಿರುವಂತಹ ಪಟ್ಟ ಅಂದರೆ ಅದು ಕಿರೀಟ. ಎಂತ ಅಂತ ಕಿರೀಟ ಅಲ್ಲ, ಅದು ಪಾಕ ಪ್ರವೀಣೆ, ಕರ್ನಾಟಕನೇ ಮೆಚ್ಚುವಂತಹ ಕಿರೀಟ, ದೊಡ್ಡದಾಗಿ ಹೆಸರನ್ನು ಮಾಡುವಂತಹ ಕಿರೀಟ, ರಾಜ್ಯ ಮಟ್ಟದಲ್ಲಿ ಸದ್ದನ್ನು ಮಾಡುವಂತಹ ಅವಕಾಶ ಈಗ ನಿಮ್ಮದಾಗಿದೆ.
ಗಣ್ಯರಿಗೂ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಸಮಾಜ ಸೇವಕರು, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯ ಪುರಸ್ಕೃತರು, ಮಹಿಳಾ ಸಂಘದ ಅಧ್ಯಕ್ಷರು, ನಿಮ್ಮ ಕಾರ್ಯಕ್ರಮಕ್ಕೆ ನಾವು ಮಹಿಳೆಯರನ್ನೇ ಆ, ಪ್ರಾಶಸ್ತ್ಯತೆಯನ್ನು ಕೊಟ್ಟಿದ್ದೀವಿ. ಅದೇ ರೀತಿ ವಿಜಯ್ ಕರ್ನಾಟಕದಿಂದ ಸುಧಾಕರ್ ಸರ್ ಬಂದಿದ್ದಾರೆ. ಇವರು ನಮ್ಮ ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ Freedom ಆಯಿಲ್, ಹಾಗೂ ನಮ್ಮ ಎಕ್ಸೋ, ಇವರಿಗೆಲ್ಲರಿಗೂ ಸ್ವಾಗತನ ಬಯಸ್ತಾ, ಆ, ಈ ಸ್ವ ಈ ಕಾರ್ಯಕ್ರಮದ ಉದ್ದೇಶ ಎಲ್ಲ ಮಹಿಳೆಯರಿಗೂ ಏನಾದರೂ ತಮ್ಮ ಪ್ರತಿಭೆಗಳನ್ನ ತೋರಿಸ್ಬೇಕು ಅನ್ನೋ ಒಂದು ಆ, ಆಸೆ ಇರುತ್ತೆ. ಅದು ತೋರಿಸ್ಕೊಳ್ಳಿಕ್ಕೆ ತೋರ್ಸೋಕೆ ಸರಿಯಾದ ವೇದಿಕೆ ಸಿಗೋದಿಲ್ಲ. ಆ ವೇದಿಕೆಯನ್ನ ವಿಜಯ ಕರ್ನಾಟಕ ಜೊತೆಗೆ ನಮ್ಮ Freedom ಆಯಿಲ್, ಭಾರತದ ಹೆಮ್ಮೆಯ ಆಯಿಲ್. ಸೊ ನಾವು ಈ ಅವಕಾಶವನ್ನ ನಿಮಗೆ ಮಾಡಿಕೊಟ್ಟಿದ್ದೀವಿ. ನೀವು ಆಯಿಲನ್ನ ಸುಮಾರು ವಿವಿಧ ರೀತಿಯಾದಂಥ ಆ, ಊಟಗಳನ್ನ ಮಾಡ್ಕೊಂಡು ಬಂದಿದ್ದೀರಾ, ಅದನ್ನ ಜಡ್ಜಸ್ ಮಾಡ್ತಾರೆ. ಸೊ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ನಾನು ಸ್ವಾಗತವನ್ನ ಬಯಸ್ತೇನೆ. ಬೆಲೆಗೆ ಸರಿಯಾದ ತೂಕ ಇದೆನಾ ಇಲ್ಲ ಅನ್ನೋದು ನಿಮ್ಗೆ ಯಾರಿಗಾದ್ರೂ ಗೊತ್ತಿದೆನಾ? ಒಂದ್ ಲೀಟರ್ಗೆ ಎಷ್ಟು ಗ್ರಾಮ್ ಇರ್ಬೇಕಂತ ಯಾರಾದ್ರೂ ಹೇಳ್ತೀರಾ ಒಬ್ರಾದ್ರೂ? ನೀವು ಎಲ್ಲೇ ಪರ್ಚೇಸ್ ಮಾಡಿ, ಯಾವುದೇ ಹೋಟೆಲ್ ಪರ್ಚೇಸ್ ಮಾಡಿ, ನೀವು ಕೊಡುವಂತ ಹಣಕ್ಕೆ ಸರಿಯಾದ ತೂಕವನ್ನ ನಮ್ಮ ಕಂಪ್ನಿ ಮಾತ್ರ ಕೊಡುತ್ತೆ. ಮಾರ್ಕೆಟ್ ಅಲ್ಲಿ ನಿಮ್ಗೆ ಎಂಟ್ನೂರು ಗ್ರಾಮ್ ಬರುತ್ತೆ, ಏಳ್ನೂರ ಐವತ್ತು ಗ್ರಾಮ್ ಬರುತ್ತೆ. ಹಾಗಂತ ಹೇಳಿ ನಿಮ್ಗೆ ಏನು ಅಮೌಂಟ್ ಏನು ಕಮ್ಮಿ ತಗೊಳೋದಿಲ್ಲ. ಸೊ ನಿಮಗೆ ಒಂದು ಲೈವ್ ಎಕ್ಸಾಂಪಲ್ ತೋರಿಸ್ತೀನಿ, ಯಾರಾದ್ರೂ ಒಬ್ರು ಬನ್ನಿ. ಕೆಜಿ ಬಂದ್ಬಿಟ್ಟು ನಿಮ್ಗೆ ಒಂದು ಹದಿನೈದು ಕೆಜಿ ಅಂದ್ರೆ ಟಿನ್ ಬಂದ್ಬಿಟ್ಟು ನಿಮ್ಗೆ ಹದಿನೈದು ಕೆಜಿ ಇರುತ್ತೆ. ಹದಿನೈದು ಲೀಟರ್ಲಿ ಗ್ರಾಮೇಜ್ ಬಂದ್ಬಿಟ್ಟು ಹದಿಮೂರು ಕೆಜಿ ಆರ್ನೂರ ಐವತ್ತು ಗ್ರಾಮ್ ಇರ್ಬೇಕು. ಸೊ ಇದನ್ನ ನೀವು ಪರ್ಚೇಸ್ ಮಾಡುವಾಗ ಗಮನದಲ್ಲಿಡಿ. ನಮ್ದು ಶುದ್ಧವಾದ ಎಣ್ಣೆನ ನಿಮಗೆ ಪ್ರೊವೈಡ್ ಮಾಡ್ತಿದ್ದಾರೆ. ಇದು ಭಾರತದಲ್ಲಿ ಬಹುದೊಡ್ಡ ಕಂಪನಿ ಮತ್ತು ನಾವು ಪರ್ಚೇಸಿಂಗ್ ಅಲ್ಲಿ ನಂಬರ್ ಒನ್ ಬ್ರ್ಯಾಂಡ್ ಇದ್ದೀವಿ. ಸೊ ಒಳ್ಳೆ ಕ್ವಾಲಿಟಿ ಎಣ್ಣೆನೆ ಕೊಡ್ತೀವಿ. ನೀವು ಯೂಸ್ ಮಾಡಿ ಇತರರಿಗೂ ಇದನ್ನ ನೀವು ಆ, ಅದೇ ಹೇಳ್ಬೇಕಂತ ಕೇಳ್ಕೊಂತ ಈ ಕಾರ್ಯಕ್ರಮದಲ್ಲಿ ನನಗೆ ಯಾವ ಮಾತಾಡಿ.
ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ನನ್ನ ತಿಳಿಸುತ್ತಾ, ವಿಶೇಷವಾಗಿ ಇವತ್ತು ಈ ದಿನ ಅಡಿಗೆ ಕೋಚ್ನ ಹುಡುಕಾಟ ಅಂತ ಖಂಡಿತವಾಗಿಯೂ ನೀವೆಲ್ಲ ಮಹಿಳೆಯರು ಈಗ ಒಂದ್ ಎರಡು ಮೂರು ದಿನದಿಂದಲೇ ಪ್ರಿಪೇರ್ ಆಗಿರ್ತೀರಾ. ನಾನು ಏನ್ ಮಾಡ್ಕೊಂಡು ಹೋಗ್ಬೇಕು, ಅಲ್ಲಿ ಏನ್ ಮಾಡ್ಕೊಂಡು ಹೋದ್ರೆ ನನಗೆ ಪ್ರೈಸ್ ಸಿಗುತ್ತೆ, ನಾವು ಯಾವ ಎಣ್ಣೆ ಉಪಯೋಗಿಸ್ಬೇಕು ಮತ್ತು ಏನೆಲ್ಲ ಮಾಡಬೇಕು ಅಂತ. ಕೆಲವೊಂದು ಆಹಾರ ಪದ್ಧತಿಗಳಲ್ಲಿ, ನಮ್ಮ ಭಾರತೀಯ ಆಹಾರ ಪದ್ಧತಿಗಳಲ್ಲಿ.
ನನ್ನ ಗುರುಗಳಾದ ಸುಧಾಮೂರ್ತಿ ಮೇಡಮ್ ಅವ್ರನ್ನು ವಂದಿಸುತ್ತಾ.
ನಮಸ್ಕಾರ ಚಳ್ಳಕೆರೆ. ಇವತ್ತು ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ Freedom oil ಹಾಕಿ ಮಾಡಿರುವ ಅಡುಗೆ ಕಾಂಪಿಟೇಷನ್ ಇತ್ತು. ನೋಡ್ರಿ ಎಷ್ಟು ಥರ ಅಡುಗೆ ಮಾಡ್ಕೊಂಬಂದಿದ್ದಾರೆ, ನೋಡೋಣ ಬನ್ನಿ. ಕೆಲವರು ಸಿರಿಧಾನ್ಯ ಉಪಯೋಗಿಸಿ ರೊಟ್ಟಿಗಳು ಕೂಡ ಮಾಡ್ಕೊಂಬಂದಿದ್ರು, ತಾಳಿಪಟ್ಟು ಕೂಡ ಮಾಡಿದರು, ಪಲಾವು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡ್ರಿ ಇವರೆಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಆಹಾ, ಇವರಿಬ್ಬರದ ಮಜಾ ಕಣ್ರಿ, ಗೆಸ್ಟಾಗಿ ಕರೆದಿದ್ದಾರೆ. ಎಲ್ಲ ಥರ ವೆರೈಟೀಸ್ ಅವತ್ತು ಸಿಕ್ತವರಿಗೆ ತಿನ್ನೋದಕ್ಕೆ. ಪಾಪ ನಮಗೂ ಕೊಟ್ಟರು ತಿನ್ನೋದಕ್ಕೆ, ನಾವು ತಿನ್ಕೊಂಡ್ಬಂದ್ಬಿಟ್ವಿ. ಇವರು ಶಿವಮ್ಮ ಅಂತ. ಇದು Freedom sunflower ಆಯಿಲಿಂದ ಮಾಡಿರುವ ಅಡುಗೆ ಅಂತಲೂ ಹೇಳ್ಬೋದು. ಗಾರ್ಗೆ, ಬೋಂಡ, ಪಲಾವು, ನಿಮ್ಮದೇ ಸೂಪರ್ ಕಣ್ರಿ. ಎಷ್ಟು ಥರ ಅಡುಗೆ ಸಿಗ್ತಾ ಇದೆ ನಿಮಗೆ ತಿನ್ನೋದಕ್ಕೆ ನೋಡಿ. ಮೊನ್ನೆ ದುರ್ಗದಲ್ಲಿ ಕೂಡ ಆಯಿತು ಅನಿಸುತ್ತೆ. ಮೊನ್ನೆ ಇಪ್ಪತ್ತೇಳನೇ ತಾರೀಕು ಶನಿವಾರ ನಮ್ಮ ಚಳ್ಳಕೆರೆಯಲ್ಲಿ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ನಡೆದಿರೋ ಅಡುಗೆ ಕಾಂಪಿಟೇಷನ್ ಅಂತ ಕೂಡ ಹೇಳ್ಬೋದು. Freedom sunflower ಆಯಿಲಿಂದ ಮಾಡಿರುವ ಅಡುಗೆ ಎಷ್ಟು ತಾಳ್ಮೆಯಿಂದ ಎಲ್ಲ ಮಾಡ್ಕೊಂಬಂದಿದ್ದಾರೆ. ಮಂಗಳೂರು ಬಜ್ಜಿ, ಚಟ್ನಿ, ಕಡಲೆಕಾಳು ಉಸ್ಲಿ, ಹೆಸ್ರು ಕಾಳು ಉಸ್ಲಿ, ಅಪ್ಪ ಮ್ಯಾಗಿ ಕೂಡ ಇದೆ. ಇಂಥದ್ದು ಇಲ್ಲ ಅನ್ನಂಗೆ ಎಲ್ಲ ಎಲ್ಲ ಥರದ ಅಡುಗೆ ಕೂಡ ಇತ್ತು ಅಲ್ಲಿ ಅವತ್ತು. ಇದು ಮೆಂತೆ ಕಡುಬು ತುಂಬ ಚೆನ್ನಾಗಿರುತ್ತೆ. ಇದು ಗೋಧಿ ಹಿಟ್ಟಲ್ಲಿ ಚಿಕ್ಕ ಚಿಕ್ಕ ಪಿಲ್ಲೆ ಮಾಡಿ ಕುದಿಸ್ಬಿಟ್ಟು ಮೆಂತೆ ಸೊಪ್ಪು ಭಾಳ ಹಾಕ್ಬಿಟ್ಟು ಮಾಡೋ ಅಂಥ ಒಂದು ಮೆಂತೆ ಕಡುಬು ತುಂಬ ರುಚಿಯಾಗಿರುತ್ತೆ. ಚಳಿ ಚಳಿಗೆ ಬಿಸಿ ಬಿಸಿ ತಿನ್ನೋಕ್ಕಂತೂ ತುಂಬ ಚೆನ್ನಾಗೆ. ಇದು ನೋಡ್ರಿ, ಇದು ಎಲ್ಲ ತರಕಾರಿಗಳು ಹಾಕಿ ಆಗ್ಲಿಕಾಯಿ ಎಣ್ಣೆಯಲ್ಲಿ ಹುರಿದ್ಬಿಟ್ಟು ಹಾಕಿ ಮಾಡಿರೋದು ತುಂಬ ಚೆನ್ನಾಗಿತ್ತು. ನಾನು ಟೇಸ್ಟ್ ಮಾಡಿದೆ. ಅದು ತಿಂದರೆ ಕಹಿ ಅಂತ ಅನ್ನಿಸ್ತಾನೆ ಇರಲಿಲ್ಲ, ಅಷ್ಟು ರುಚಿಯಾಗಿತ್ತು. ಇವ್ರು ನೋಡ್ರಿ ಪಲಾವ್ ಮಾಡ್ಕೊಂಬಿಟ್ಟು ಅದಕ್ಕೊಂದು ಕ್ಯಾರೆಟ್ ಸಿಗಿಸ್ಬಿಟ್ಟು ಒಂದು ಗಿಡನೇ ಹುಟ್ಟಿಸ್ಬಿಟ್ಟಿದ್ದಾರೆ ಪಲಾವ್ ಒಳಗೆ. ಅಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ, ಅಲಂಕಾರ ಕೂಡ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಗಾರಿಗೆ ಕೂಡ ತುಂಬ ಚೆನ್ನಾಗಿತ್ತು. ಅದಕ್ಕೆ ಎಳ್ಳು ಪುಡಿ ಎಲ್ಲ ಹಾಕಿ Freedom sunflower ಆಯಿಲಲ್ಲಿ ಕರ್ದಿರ ಕರ್ದಿರ್ಬೋದು ಅದು. ಆಹಾ, ಇವ್ರದ್ದಂತೂ ಜೋಳದ ಕಡುಬು, ಚಿಪ್ಪಲ್ಲಿ ತೊವೆ, ಖಾರದ ಚಟ್ನಿ. ಆಹಾ, ಪ್ಲಾಸ್ಟಿಕ್ಕೇ ಉಪಯೋಗಿಸಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಚಿಕ್ಕ ಚಿಕ್ಕ ಜೋಳದ ಕಡುಬು ಕೂಡ ರೆಡಿ ಇದೆ ಅಲ್ಲಿ. ಅದು ತೊವೆ ಜೊತೆಲಿ ನಾನು ತಿಂದು ನೋಡಿದೆ, ತುಂಬ ರುಚಿಯಾಗಿದೆ. ಆಮೇಲೆ ಅವರು ಪ್ಲಾಸ್ಟಿಕ್ಕೇ ಉಪಯೋಗಿಸಿಲ್ಲ, ಒಂದು ಅಡಿಕೆ ತಟ್ಟೆ ಮಾ ತೆಂಗಿನ ಚಿಪ್ಪಲ್ಲಿ ಮಾಡಿದರು. ಪಕ್ಕದಲ್ಲೇ ಇನ್ನೊಬ್ಬರು ಕೂಡ ನಿಪ್ಪಟ್ಟು, ಅವರೆಕಾಳು ಪಲಾವು, ಚಕ್ಲಿ ಕೂಡ ತಂದಿದ್ದರು. ಅವರೆಕಾಳು ಉಪ್ಪು ಉಪ್ಪಿಟ್ಟು. ಇವರು ಅವರೆಕಾಳಿಂದ ಒಂದು ಪಲಾವ್ ತಂದಿದ್ರು. ಇದಂತೂ ಪಕ್ಕ ಹೋಟ್ಲುದೇ ಕಣ್ರಿ. ಇಡ್ಲಿ, ಚಟ್ನಿ, ಸಾಂಬಾರು ಕೆಲವರು ಹೋಟ್ಲಿಂದ ಕೂಡ ತಂದಿಟ್ಬಿಟ್ಟಿದ್ರು. ನೋಡಿದ್ರೆ ಗೊತ್ತಾಗ್ತಿತ್ತು ಅದು ನಮ್ಮ ಜ್ಯೋತಿ ಪ್ರಕಾಶು ಹೋಟ್ಲಿಂದ ಇಡ್ಲಿ ಅಂತಲೇ. ಇದು ನೋಡಿ ತಾಳಿಪಟ್ಟು, ತೊವೆ, ಚಟ್ನಿ, ಬದನೆಕಾಯಿ ಹಾಕಿ ಒಂದು ವಡೆ ಮಾಡಿದರು. ಬಿಸಿಬೇಳೆ ಬಾತು. ಇವ್ರ ಹೆಸರು ಮಧುಮತಿ ಅಂತ. ಇವರು ಗೆಸ್ಟಾಗಿ ಬಂದಿದ್ರು ಅವತ್ತಲ್ಲಿ. Freedom sunflower ಆಯಿಲಿಂದ ಮಾಡಿರುವ ಸೂಪರಾಗಿರೋ ಟೊಮಟೊ ರೈಸ್ ಕೂಡ ತುಂಬ ಚೆನ್ನಾಗಿತ್ತು. ಅನ್ನ ಸಾರು ಕೂಡ ಮಾಡ್ಕೊಂಬಂದಿದ್ರು. ಹೆಂಗಿದ್ರು ಅವರೆಕಾಳು ಸೀಸನ್, ಈ ಪೂರ್ತಿ ಅವರೆಕಾಳು ಇತ್ತೇನಪ್ಪ ಅವತ್ತು ಅಲ್ಲಿ ಅನಿಸುತ್ತೆ ಆಹಾರ ಮೇಳದಲ್ಲಿ. ಹೋಳ್ಗೆ, ಮೆಣಸಿನ್ಕಾಯಿ, ಹಾಲು ಹೋಳ್ಗೆ, ತಾಳಿಪಟ್ಟು, ಚಿರ್ಮುರಿ, ಬೋಂಡ, ಅಬ್ಬಬ್ಬಾ ಎಲ್ಲ ತಿಂದರೆ ಎರಡು ದಿನ ಊಟನೇ ಮಾಡೋದು ಬೇಡವೇನೋ ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು. ಒಂದಕ್ಕಿಂತ ಒಂದು ಸೂಪರಾಗಿರೋ ಅಡುಗೆಗಳು. ಕಾಯಿ ಹೋಳ್ಗೆ, ಗಿಣ್ಣ, ಆಮೇಲೆ ಸಿರಿಧಾನ್ಯ ಉಪಯೋಗಿಸಿ ಕೆಲವರು ನಿಪ್ಪಟ್ಟು ಮಾಡಿದರು, ಆಮೇಲೆ ಚಕ್ಲಿ ಮಾಡಿದರು, ತಾಳಿಪಟ್ಟು ಕೂಡ ಮಾಡಿದರು. ನಾವೇನು ಕಡಿಮೆ ಅಂತೇಳ್ಬಿಟ್ಟು ಹಣ್ಣಿಂದ ಒಂದು ಸಲಾಡ್ ಕೂಡ ಮಾಡ್ಕೊಂಬಂದಿದ್ರು. ನೋಡಿ ರಾಗಿ ಚಕ್ಲಿ, ಶಂಕರ್ಪೊಳೆ, ಚಿತ್ರಾನ್ನ, ಕೋಸುಂಬ್ರಿ. ಹ್ಞೂ ಇವ್ರ ಹೆಸರು ಮಹಾದೇವಿ ಅಂತ. ಇವರು ಅವರೆಕಾಳು ಪಲಾವು ತುಂಬ ವೆರೈಟೀಸ್ ಮಾಡ್ಕೊಂಬಂದಿದ್ರು. ಒಂದಕ್ಕಿಂತ ಒಂದು ರುಚಿಯಾಗಿತ್ತು.
ನೋಡಿದ್ರಲ್ಲ ವೀಕ್ಷಕರೇ, Freedom sunflower oil ಉಪಯೋಗಿಸಿ ಎಷ್ಟು ಥರ ಅಡುಗೆ ಮಾಡ್ಕೊಂಬಂದಿದ್ರು ಅಂತ. ಸಬ್ಜಾ ಬೀಜದ ಜ್ಯೂಸ್ ಕೂಡ ರೆಡಿ ಇತ್ತು, ಹೆಸರು ಕಾಳು ಪಾಯಸ ಕೂಡ ರೆಡಿಯಾಗಿತ್ತು. ಒಂದಕ್ಕಿಂತ ಒಂದು ಅಷ್ಟು ಅದ್ಭುತವಾಗಿ ರುಚಿಯಾಗಿತ್ತು ಅಡುಗೆಗಳು. ರಾಗಿ ಮುದ್ದೆ, ಉದ್ಕ ಮುದ್ದೆ, ಬಸ್ಸಾರು, ರಾಗಿ ತಾಳಿಪಟ್ಟು, ಕೆಂಪು ಚಟ್ನಿ. ನೋಡಿ, ರಾಗಿ ತಾಳಿಪಟ್ಟು, ತರಕಾರಿ ಹಾಕಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇದು ಎಲ್ಲ ಕಾಳುಗಳು ಹಾಕಿ ಒಂದು ಸಲಾಡ್ ಕೂಡ ಮಾಡ್ಕೊಂಬಂದಿದ್ರು. ಬದನೆಕಾಯಿ ಚಟ್ನಿ, ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಸಿರಿಧಾನ್ಯ ಎಲ್ಲ ಉಪಯೋಗಿಸಿ ರೊಟ್ಟಿಗಳು ಕೂಡ ಮಾಡ್ಕೊಂಬಂದಿದ್ರು. ಇದು ಈಚಕ ಅವರೆಕಾಳು ಮಂಡಕ್ಕಿ ಅಂತ ಹೇಳಿದ್ರು. ಅದು ಈಚಕ ಅವರೆಕಾಳನ್ನ ಎಣ್ಣೆಲಿ ಕರೆದ್ಬಿಟ್ಟು ಒಂದು ಖಾರ ಕೂಡ ಹಚ್ಕೊಂಬಂದಿದ್ರು. ತುಂಬ ಚೆನ್ನಾಗಿತ್ತು. ಚಕ್ಲಿ ಕೂಡ ಸೂಪರಾಗಿತ್ತು. ಓ, ಗಿಣ್ಣ ಕೂಡ ಇಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ. ಗಿಣ್ಣಕ್ಕೇನು ಎಣ್ಣೆ ಹಾಕಲ್ಲ, ಬಟ್ ಅವರು ಗಿಣ್ಣ ತಂದ್ಕೊಂಬಂದಿದ್ದಾರೆ. ಜೋಳದ ರೊಟ್ಟಿ, ಎಣ್ಗಾಯಿ, ಅವರು ಎಷ್ಟು ಚೆನ್ನಾಗಿ ರೆಡಿಯಾಗಿ ಅಡುಗೆಗಳನ್ನೆಲ್ಲ ಮಾಡ್ಕೊಂಬಂದು ಭಾಗವಹಿಸಿದ್ದಾರೆ ಈ ಸ್ಪರ್ಧೆಯಲ್ಲಿ. ಇವರು ಜಗದಾಂಬ ಅಂತ. ಈಚಕ ಅವರೆಕಾಳು, ಮಂಡಕ್ಕಿ ಉಸ್ಲಿ, ಪ್ರಮೀಳಾ ಅವರೇ ಸೂಪರಾಗಿದೆ ಕಣ್ರಿ. ಪಕೋಡ, ಮಂಡಕ್ಕಿ ಉಸ್ಲಿ ಎಲ್ಲ, ಶಂಕರ್ ಪೋಳೆ, ಕರುನಾಡ ಸ್ವಾದ ಅಡಿಗೆ ಅಂತ ಕೂಡ ಹೇಳ್ಬೋದು. ಜಾಮೂನು, ಪಡ್ಡು, ಚಿತ್ರಾನ್ನ, ಎಷ್ಟು ಅಲಂಕಾರ ಮಾಡ್ಕೊಂಬಂದಿದ್ರು. ಅರಿಶಿಣದ ಎಲೆಯಲ್ಲಿ ಒಂದು ಕಡುಬು ಕೂಡ ಮಾಡ್ಕೊಂಬಂದಿದ್ರು. ಅದಕ್ಕೆ ಮೂರು ಥರ ಚಟ್ನಿ ಕೂಡ ಮಾಡ್ಕೊಂಬಂದಿದ್ರು. ತುಂಬ ಚೆನ್ನಾಗಿತ್ತು. ನೋಡಿದ್ರಲ್ಲ, Freedom sunflower oil ಹಾಕಿ ಮಾಡಿರುವ ಅಡುಗೆ.